ಹಾಯ್ ಎಲ್ರಿಗೂ, ಗೀತಾಸ್ ವ್ಲಾಗ್ಸ್ ಇನ್ ಕನ್ನಡಕ್ಕೆ ನೀವೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತ. ನಾವೀಗ ಹೊರಟಿದ್ದೀವಿ ಉಡುಪಿ ಕಡೆಗೆ. ಅದ್ರ ಮಧ್ಯೆ ಇನ್ನೊಂದು ಜಾಗ ವಿಸಿಟ್ ಮಾಡ್ತಾ ಇದ್ದೀವಿ. ಆ ಜಾಗ ಯಾವುದು ನೋಡೋಣ ಬನ್ನಿ.
ಸೊ ಈಗ ಆಗುಂಬೆ ಘಾಟ್ನ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ ಆಗುಂಬೆ ಘಾಟ್. ಒಂದ್ಸಾರಿ ಕ್ಲೌಡಿಯಾಗಿ ಕಾಣಿಸುತ್ತೆ, ಇನ್ನೊಂದ್ಸಾರಿ ಬಿಸಿಲು ಬರ್ತಾ ಇದೆ. ಸದ್ಯ ಮಳೆ ಇಲ್ಲ ಇಲ್ಲಿ. ಅಲ್ಲಲ್ಲಿ ಕೋತಿಗಳು. ಇದು ಒಂಥರ ಬೇರೆ ತರ ಕೋತಿ ಅಲ್ಲ, ಅಲ್ಲಿದ್ದು ಬ್ಲಾಕ್ ಫೇಸ್, ಕಪ್ಪು ಮುಖ ಮತ್ತೆ ವೈಟ್ ಹೇರ್, ಇದೆಲ್ಲ ನಾರ್ಮಲ್.
ಅಲ್ಲಿ
ಅಲ್ಲಿ ಒಂದೇ ಕಡೆ ಇದ್ದಿದ್ದದು.
ಮೆಕ್ಕಿದೆಲ್ಲ ರೆಡ್ ಕಲರ್ ಫೇಸು, ಅದು ಒಂದೇ ಬ್ಲ್ಯಾಕ್ ಕಲರ್ ಫೇಸು.
ಹೌದಾ? ಓ, ಕೋತಿಗಳು ಪಾಪ ಏನಾದ್ರೂ ಕೊಡ್ತೀವಾ ಅಂತ ಎಲ್ಲಾನು ರೋಡಲ್ಲಿ ಹಿಂಗ್ ಸೈಡಲ್ಲಿ ಕೂತ್ಕೊಳ್ತವೆ. ಅಲ್ಲಲ್ಲಿ ಬೋರ್ಡ್ ಹಾಕಿದ್ದಾರೆ ಕೋತಿಗಳಿಗೆ ಏನು ಊಟ ಕೊಡಬೇಡಿ ಅಂತ. ಬಟ್ ಜನ ಕೊಟ್ಬಿಡ್ತಾರೆ. ಆ ಕೊಡೋದು ಒಳ್ಳೇದಾ ಕೆಟ್ಟದಾ ನನ್ಗೆ ಗೊತ್ತಿಲ್ಲ. ಪಾಪ ಅಂತ ಅನ್ಸಿ ಕೊಡ್ತಾರೆ, ಬಟ್ ಅದು ಅಷ್ಟು ಒಳ್ಳೇದಲ್ಲ ಅಂತಾರೆ ಆ ಥರ ಕೊಡೋದು. ನೋಡಿ ಎಲ್ಲ ಎಷ್ಟೊಂದು ಕೋತಿಗಳು ಹಿಂಗೆ ರಸ್ತೆಯಲ್ಲೇ ಕೂತ್ಕೊಂಡಿರ್ತವೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ. ಏನೋ ಅಯ್ಯಪ್ಪ ದೇವಸ್ಥಾನನ.
ಹೋಟೆಲ್ ಮಯೂರ್ ನೋಡಿ ಚೆನ್ನಾಗಿದೆಯಾ?
ಹ್ಮ್ ಓಕೆ
ಓಕೆನಾ?
ಓಕೆ ಹ್ಮ್
ಓಕೆನಾ?
ಆನೆ ಮಾಡಿಲ್ಲ ಆ ಬೋರ್ಡ್ನ. ಓಕೆ, ಇದು ಜೈನ್ ಟೆಂಪಲ್ ಹತ್ರ ಬಂದಿದ್ದೀವಿ. ಅಷ್ಟೊಂದು ಜನ ವೆಯ್ಟ್ ಮಾಡ್ತಾ ಇದಾರೆ ನೋಡಿ ಬೋಟ್ಗೆ. ಇದೇ ದಾರಿನಾ? ಅಲ್ಲಿ ಇಳ್ದು ಹೋಗ್ಬೇಕಾ? ಇದು ಇಲ್ಲಿಂದ ಹೋಗ್ಬೇಕಾ? ಹೆಂಗ್ ಹೋಗ್ಬೇಕೋ ಗೊತ್ತಿಲ್ಲ. ಈಗ ನಾವು ಬಂದಿದ್ದೀವಿ Varanga temple, Varanga Jain temple ಹತ್ರ. ಇಲ್ಲಿಂದ ಒಂದಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ಆಮೇಲೆ ಅಲ್ಲಿಂದ ಬೋಟಲ್ಲಿ ಹೋಗ್ಬೇಕು. ಆ ಟೆಂಪಲ್ ಮಧ್ಯದಲ್ಲಿದೆ, ಏನು ಹೇಳ್ತಾರೆ, ಪಾಂಡ್ ಪಾಂಡ್ ಮಧ್ಯದಲ್ಲಿದೆ. ಸೊ ಬೋಟಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ ನಮಗೂ, ಅಲ್ಲಿ ಹೋಗಿ ನೋಡೋಣ. ಬಟ್ ತುಂಬಾ ಚೆನ್ನಾಗಿದೆ, ಎಷ್ಟು ಗ್ರೀನ್ ಆಗಿದೆ, ಹಸಿರಾಗಿ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ಲ ಜಾಗ, ನೈಸ್ ಯಾ. ನೋಡಿ ವಾರಂಗ ಟೆಂಪಲ್ಗೆ ಹೋಗೋ ಜಾಗ ಹೆಂಗಿದೆ, ಹೋಗ್ತಾ ಇದೀವಿ. ಕರೆಕ್ಟಾ ಹಿಂಗೆ ಹೋಗೋದು?
ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಇರೋದು ಒಂದೇ ದಾರಿ. ಚಪ್ಪಲ್ ಸರಿಯಾಗಿ ಹಾಕೊಳ್ಳೋದ?
ಎಷ್ಟು ಚೆನ್ನಾಗಿದೆ ಗೊತ್ತಾ ಜಾಗ, ಫುಲ್ಲು ಹಸಿರು ಗದ್ದೆ. ಅಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ಮುಂದೆ ಹೋದ್ರೆ ಏನೋ ಕೆರೆ ಇದೆ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಹೋಗ್ತಾ ಇದೀವಿ. ಇದೇ ರಸ್ತೆಯಲ್ಲಿ ಒಂದಷ್ಟು ಜನ ಬಂದ್ರು, ಅಲ್ಲೊಂದಷ್ಟು ಜನ ನಿಂತ್ಕೊಂಡಿದ್ದಾರೆ. ಹಂಗಾಗಿ ಹೋಗ್ತಾ ಇದ್ದೀವಿ. ಬಾಪ್ರೆ, ಚೆನ್ನಾಗಿದೆ ಅಲ್ಲ ರೀ? ನೋಡೋಣ ಹೆಂಗಿದೆ ಅಂತ. ಹಿಂಗೆ ಈ ಮಣ್ಣಿನ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು. ನಡ್ಕೊಂಡು ಹೋಗ್ತಾ ಇದೀವಿ. ಸಾಯಂಕಾಲ ಅದಕ್ಕೆ ಮೋಸ್ಟ್ಲಿ ಆರು ಗಂಟೆವರೆಗೂ ಇಟ್ಟಿರೋದು ಅನ್ಸುತ್ತೆ ಅಲ್ಲ?
ಏನು ಕಾಡಿನಲ್ಲಿ ಹೋಗ್ತಾ ಇದೆ.
ಇಲ್ಲ, ಕೆರೆ ನೋಡಿ. ಎಲ್ಲಿಂದ ಇದು ಎಂಟ್ರೆನ್ಸ್, ಹಿಂಗೆ ಹೋಗ್ಬೇಕು. ವಾವ್, ಎಷ್ಟು ಚೆನ್ನಾಗಿದೆ ರೀ, ಬ್ಯೂಟಿಫುಲ್ ಆಗಿದೆ ನೋಡಿ. ಅಲ್ಲೊಂದೇನೋ ಇದೆ, ಇದೆ ವಾರಂಗ ಇನ್ನು ಕಾಣಿಸ್ತಾ ಇಲ್ಲ, ಇಲ್ಲಿ ನೀರಿದೆ ನೋಡಿ. ಫುಲ್ಲು ಗದ್ದೆ, ಇದ್ರ ಮಧ್ಯದಲ್ಲಿ ನಡ್ಕೊಂಡು ಹೋದ್ರೆ ಇಲ್ಲಿ ಪಾಂಡಲ್ಲಿ ಜೈನ್ ಟೆಂಪಲ್ಲು.
ಈಗ ವಾರಂಗ ದೇವಸ್ಥಾನದ ಎದುರುಗಡೆ ಬಂದಿದ್ದೀವಿ. ದೇವಸ್ಥಾನಕ್ಕೆ ಬೋಟಲ್ಲಿ ಹೋಗಬೇಕು, ಒಂದು ಐದು ನಿಮಿಷ ಅಷ್ಟೇ ಆಗುತ್ತೆ. ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಟಿಕೆಟು. ಸ್ವಲ್ಪ ಮುಂದಕ್ಕೆ ಇದರ ಆಫೀಸ್ ಇದೆ, ಅಲ್ಲಿ ಹೋಗಿ ಟಿಕೆಟನ್ನು ತಗೋಬೇಕು. ಹಾಗೆ ಇದನ್ನು ಕೆರೆ ಬಸದಿ ಅಂತ ಕೂಡ ಕರೀತಾರೆ. ನಾಲ್ಕು ಕಡೆ ದ್ವಾರ ಇರುವಂಥ ಒಂದು ದೇವಸ್ಥಾನ, ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿರೋದಂತೆ. ಹಾಗೆ ಚತುರ್ಮುಖ ಪಾರ್ಶ್ವನಾಥರ ಒಂದು ವಿಗ್ರಹನ ಪೂಜೆ ಮಾಡ್ತಾರೆ. ಮೇಯ್ನಾಗಿ ಇಲ್ಲಿ ಪದ್ಮಾವತಿ ಅಮ್ಮನ ಕೂಡ ಪೂಜೆ ಮಾಡ್ತಾರಂತೆ. ನಮಗೂ ಗೊತ್ತಿರಲಿಲ್ಲ, ಅವರು ಪೂಜಾರಿಗೆ ಅವರು ಹೇಳಿದ್ದು. ಹಾಗೆ ಡ್ರೆಸ್ ಕೋಡ್ ಕೂಡ ಇದೆ. ಬರ್ಮೋಡ ಆ ಥರ ಸ್ಲೀವ್ಲೆಸ್ಸು ಆ ಥರ ಡ್ರೆಸ್ಗಳನ್ನು ಹಾಕ್ಕೊಂಡು ಹೋಗೋ ಹಾಗಿಲ್ಲ. ಸ್ಯಾರಿ ಹಾಕ್ಕೋಬೋದು, ಚೂಡಿದಾರ್ಸ್ ಹಾಕ್ಕೋಬೋದು, ಮತ್ತು ಪಂಚೆ ಆ ಥರದ್ದು ಹಾಕ್ಕೊಂಡು ಹೋಗ್ಬೋದು. ಸೊ ನೋಡಿ, ಅದೇ ಆಫೀಸು, ಅಲ್ಲಿ ಹೋಗಿ ಟಿಕೆಟನ್ನು ತೊಗೋಬೇಕು. ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಆಗುತ್ತೆ. ಹಾಗೆ ಟೈಮಿಂಗ್ಸ್ ಬಂದು ಎಂಟು ಗಂಟೆಯಿಂದ ಎರಡು ಗಂಟೆವರೆಗೂ, ಆಮೇಲೆ ಎರಡರಿಂದ ಮೂರು ಗಂಟೆವರೆಗೂ ಕ್ಲೋಸ್ ಆಗುತ್ತೆ, ಮೂರರಿಂದ ಆರು ಗಂಟೆವರೆಗೂ. ಬೆಳಗ್ಗೆ ಬಂದರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ, ಬೆಳಗ್ಗೆ ಚೆನ್ನಾಗಿರುತ್ತೆ. ಹಾಗೆ ಸಾಯಂಕಾಲ ಒಂದು ನಾಲ್ಕು ಗಂಟೆಗೆ ಬಂದರೆ ಚೆನ್ನಾಗಿರುತ್ತೆ. ಇಲ್ಲಾಂತಂದರೆ ತುಂಬ ಬಿಸಿಲು, ನೀವೇ ನೋಡ್ತಾ ಇರ್ಬೋದು. ಪ್ರಕೃತಿ ಮಧ್ಯದಲ್ಲಿ ಇದೆ, ಆದರೆ ಬಿಸಿಲನ್ನ ಧಗೆ ಅಂತ ತಡೆಯೋಕ್ಕಾಗಲ್ಲ, ತುಂಬ ಸೆಕೆ ಅಂತ ಅನಿಸುತ್ತೆ. ಸೊ ಈಗ ನಾವು ಬೋಟಲ್ಲಿ ಹೋಗ್ತಾ ಇದ್ದೀವಿ. ಒಂದು ಫೈವ್ ಮಿನಿಟ್ಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ಮಾತ್ರ ಜಾಗ. ಪ್ರಕೃತಿ ಪ್ರಿಯರಿಗೆ ಖಂಡಿತ ಇಷ್ಟ ಆಗುತ್ತೆ. ಎಷ್ಟೋ ಸಾರಿ ಅಂದ್ಕೊಂಡು ನಾನು ಬರೋಕ್ಕಾಗಿರಲಿಲ್ಲ, ಈ ಸಾರಿ ಅಲ್ಲಿಗೆ ಹೋಗಲೇಬೇಕು ಅಂತ ಅಂದ್ಕೊಂಡು ಬಂದಿದ್ದು. ಮತ್ತು ಇದು ಪೀಕ್ ಸೀಸನ್ ಅಲ್ಲದೆ ಇದ್ದಿದ್ದರಿಂದ ಜಾಸ್ತಿ ಏನು ಕ್ರೌಡ್ ಇಲ್ಲ. ಒಂದು ಸಾರಿ ಬೋಟಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಜನನ ಕರ್ಕೊಂಡು ಹೋಗ್ತಾರೆ. ಹೇಳ್ದಾಗೆ ಇಪ್ಪತ್ತು ರೂಪಾಯಿ ಒಬ್ಬರಿಗೆ ಟಿಕೆಟು. ಒಂದು ಫೈವ್ ಮಿನಿಟ್ಸ್ ಆಗುತ್ತೆ. ಆ ಬೋಟಲ್ಲಿ ಹೋಗೋದು, ಆ ಪ್ರಕೃತಿನ ನೋಡ್ಕೊಂಡು ಹೋಗೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಹಾಗೆ ಈ ನೀರಲ್ಲಿ ಸುಮಾರು ಮೀನುಗಳನ್ನು ಬೆಳೆಸಿದಾರ ಅಥವಾ ಅದಾಗೆ ಅದೇ ಬಂದಿದೆಯಾ ನಂಗೆ ಗೊತ್ತಿಲ್ಲ. ತುಂಬ ತೀರಾ ಎಷ್ಟೊಂದಿದೆ ಗೊತ್ತಾ. ಹಾಗೆ ಈ ಗಿಡದ ಹೆಸರು ನನಗೇನು ಗೊತ್ತಾಗ್ತಾ ಇಲ್ಲ. ನೀರಲ್ಲಿ ಬೆಳೆಯುವಂಥ ಗಿಡ ಇದು. ನಾವು ಹಳೆ ಮನೇಲಿ ಇದ್ದಾಗ ಇಟ್ಕೊಂಡಿದ್ದೆ, ಒಣಗೋಯ್ತು. ಆದರೆ ಸೊ ಈ ಗಿಡಗಳಂತೂ ರಾಶಿ ರಾಶಿ ಎಲ್ಲಿ ನೋಡಿದ್ರು ಇದೇ ಇದೆ. ನಿಜವಾಗ್ಲೂ ಹೇಳ್ತೀನಲ್ಲ, ಪ್ರಕೃತಿ ಪ್ರಿಯರಿಗೆ ಖಂಡಿತ ಇಷ್ಟ ಆಗುವಂಥ ಜಾಗ. ಹಾಗೆ ಬೋಟಲ್ಲಿ ಹೋಗಿ ನೀವು ಅದೇ ಬೋಟಲ್ಲಿ ಏನು ವಾಪಸ್ ಬರಬೇಕಾಗಿಲ್ಲ. ಅಲ್ಲೇ ಒಂದು ನಿಮ್ಗೆ ಇಷ್ಟ ಆದರೆ ಅಲ್ಲೇ ಸ್ವಲ್ಪ ಹೊತ್ತು ಇದ್ದು ಬರ್ಬೋದು, ನೆಕ್ಸ್ಟ್ ಬೋಟಲ್ಲಿ ಬರಬಹುದು. ಸೊ ನಾವು ಹಾಗೆ ಮಾಡಿದ್ವಿ. ಯಾಕೆಂದರೆ ನನಗೆ ಈ ಥರ ಜಾಗಗಳಿಗೆಲ್ಲ ಹೋದರೆ ಬರೋಕ್ಕೆ ಇಷ್ಟನೇ ಆಗಲ್ಲ.
ಹಾಗಾಗಿ ನಾನು ಆ್ಯಕ್ಚುಲಿ ಒರಿಜಿನಲ್ ವಾಯ್ಸನ್ನೇ ಕೊಡೋಣ ಅಂದ್ಕೊಂಡಿದ್ದೆ. ಸುಮಾರು ಜನ ಮಾತಾಡ್ತಾಯಿದ್ರು. ಸೊ ಹಾಗಾಗಿ ನಾನು ಅಲ್ಲೇನು ಮಾತಾಡೋಕ್ಕಾಗಿಲ್ಲ, ಹಾಗಾಗಿ ವಾಯ್ಸ್ ಓವರನ್ನು ಕೊಡ್ತಾಯಿದ್ದೀನಿ. ಬಹಳನೇ ಚಂದವಾದಂಥ ಜಾಗ. ಸೊ ನೀವೆಲ್ಲ ಯಾರಾದರೂ ಹೋಗಿದ್ದೀರಾ? ಹೋಗಿದ್ರೆ ನನಗೆ ಹೇಳಿ. ಹಾಗೇ ಹೋಗದೆ ಹೋದರೆ ಖಂಡಿತ ಶೃಂಗೇರಿಯಿಂದ ಉಡುಪಿಗೆ ಹೋಗುವಾಗ ಒನ್ ಅವರ್ ಜರ್ನಿ, ಶೃಂಗೇರಿ ಮತ್ತು ಉಡುಪಿಗೆ ಮಧ್ಯದಲ್ಲಿ ಬರುವಂಥ ಈ ಸುಂದರವಾದ ಜಾಗನ ಖಂಡಿತ ಮಿಸ್ ಮಾಡದೆ ವಿಸಿಟ್ ಮಾಡಿ. ಕೆರೆ ಬಸದಿ ಅಥವಾ ವಾರಾಂಗ ಟೆಂಪಲ್ ಅಂತ ಕರೆಯುವಂಥ ಈ ಜಾಗ ತುಂಬಾ ಸುಂದರವಾಗಿದೆ. ಎಷ್ಟು ಚೆನ್ನಾಗಿದೆ, ನೀರೂ ಇದೆ, ಹಾಗೆ ಗ್ರೀನ್ರಿನೂ ಇದೆ. ಮತ್ತು ಪೂಜೆ ಮಾಡೋಕ್ಕೆ ಒಂದು ಪುಟ್ಟದಾದ ದೇವಸ್ಥಾನ ಕೂಡ ಇದೆ, ಅದು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಸೊ ನಾವು ದೇವಸ್ಥಾನಕ್ಕೂ ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿಸಿದ್ವಿ. ಹಾಗೆ ಆರತಿ ಪ್ರಸಾದ ಕೂಡ ಕೊಟ್ಟರು. ಅಲ್ಲಿ ಪೂಜಾರಿಗಳು ತುಂಬ ಒಳ್ಳೆಯವರು. ಎಷ್ಟೋ ಜನ ಬರ್ತಾರೆ ಒಳಗಡೆ ದೇವ್ರನ್ನ ನೋಡೋಕ್ಕೆ ಬರಲ್ಲ, ಹಾಗೆ ಬಂದ್ಬಿಟ್ಟು ಇಲ್ಲಿ ವಿಡಿಯೋ ಫೋಟೋಸ್ ತಗೊಂಡು ಹಾಗೆ ಹೊರಟೋಗ್ತಾರೆ ಅಂತ ಕಂಪ್ಲೇಂಟ್ ಮಾಡ್ತಾಯಿದ್ರು. ಕಂಪ್ಲೇಂಟ್ ಅಂದರೆ ನಿಜ, ಅಲ್ಲಿಗೆ ಹೋದ್ಮೇಲೆ ದೇವ್ರ ದರ್ಶನ ಮಾಡಲೇಬೇಕು. ಕ್ಲೋಸ್ ಆಗಿದ್ದರೆ ಬೇರೆ ವಿಷಯ, ಆದರೆ ಕ್ಲೋಸ್ ಆಗದೆ ಇದ್ದಾಗ ದೇವ್ರನ್ನ ನೋಡಬೇಕಲ್ವ. ಅಷ್ಟು ದೂರ ಹೋಗ್ಬಿಟ್ಟು ದೇವ್ರನ್ನ ನೋಡದೆ ಬರೋದು ಅದು ಒಂಥರ ಅಷ್ಟೊಂದು ಚೆನ್ನಾಗಿ ಅನಿಸಿಲ್ಲ ನನಗೂ ಕೂಡ. ಮತ್ತು ಅವ್ರು ತುಂಬ ಫ್ರೆಂಡ್ಲಿ ಆಗಿ ಇದ್ದರು. ನಮಗೆ ನಾವಲ್ಲೇ ಓಡಾಡ್ತಾ ಇದ್ವಿ, ಮತ್ತು ದೇವರು ಹೋದ ತಕ್ಷಣ ನಾವು ದೇವ್ರನ್ನ ನೋಡ್ಕೊಂಡು ಬರೋಕ್ಕೆ ಹೋದ್ವಲ್ಲ, ಸೊ ಅದಕ್ಕೆ ಅವ್ರಿಗೆ ಖುಷಿ ಆಯಿತು ಒಂಥರ. ಆಮೇಲೆ ಹೇಳ್ತಾಯಿದ್ರು, ನೀವು ಬೇಕಿದ್ದರೆ ಇಷ್ಟ ಆದರೆ ಇಲ್ಲೇ ಇರಿ, ಲಾಸ್ಟ್ ಬೋಟ್ ಬರೋವರೆಗೂ ಇರಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಎಲ್ಲನೂ ಆರಾಮಾಗಿ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ಹೊತ್ತು ನಾವು ಅಲ್ಲೇ ಕೂತ್ಕೊಂಡಿದ್ದಾಗ ಅವರೇ ಬಂದು, ಬನ್ನಿ ನಾನು ನಿಮಗೆ ಫೋಟೋ ಇಟ್ಕೊಡ್ತೀನಿ, ಜೋಡಿಯಾಗಿ ನಿಂತ್ಕೊಳ್ಳಿ, ನಿಮ್ಮ ಫೋಟೋ ಇಟ್ಕೊಡ್ತೀನಿ ಅಂತ ಹೇಳಿ ಅವರೇ ಬಂದು ನಮ್ಮ ಫೋಟೋನ ಇಟ್ಕೊಟ್ರು, ನನ್ನ ಹಾಗೆ ನಮ್ಮ ಯಜಮಾನ್ರದು. ನಾವಿಬ್ಬರೇ ಇತ್ತಂದರೆ ಅವ್ರದ್ದು ನಾನು ಫೋಟೋ ತೆಗಿಬೋದು ಅಥವಾ ನನ್ನ ಒಬ್ಬಳದೇ ಅವ್ರ ಫೋಟೋ ತೆಗಿಬೋದು. ಇವ್ರನ್ನ ತೆಗಿಬೇಕಂದ್ರೆ ಸೆಲ್ಫಿಯಲ್ಲಿ ಅಷ್ಟು ಚೆನ್ನಾಗಿ ಬರಲ್ಲ. ನಾನು ಸಾಮಾನ್ಯ ಯಾರ ಹತ್ರನೂ ಕೇಳೋಕ್ಕೆ ಹೋಗಲ್ಲ, ಅಷ್ಟೊಂದು ಜನ ಇರ್ತಾರೆ ಕೇಳಬಹುದು, ಬಟ್ ನಾನು ಕೇಳೋಕ್ಕೆ ಹೋಗಲಿಲ್ಲ. ಸೊ ಅವರಾಗ ಅವರೇ ಬಂದು ಫೋಟೋ ಹಿಡ್ಕೊಟ್ರು. ತುಂಬಾ ಚೆನ್ನಾಗಿದ್ದಂಥ ಒಂದು ಜಾಗ ನಿಜವಾಗ್ಲೂ. ಈ ವರ್ಷ ಒಂಥರ ತುಂಬಾ ಸ್ಪೆಷಲ್ಲು, ಯಾಕೆಂತಂದರೆ ನಾನು ನೋಡದೇ ಇರುವಂಥ ಜಾಗಗಳಿಗೆ ಹೋಗಿದ್ದು ಅದೊಂಥರ ಖುಷಿ ಇದೆ. Twenty four two two thousand twenty four ಒಂಥರ ಮರೆಯಲಾಗದ ವರ್ಷ ಅಂತ ಹೇಳ್ಬೋದು. ಒಂದು ಹೊಸ ಹೊಸ ಜಾಗಗಳನ್ನು ಎಕ್ಸ್ಪ್ಲೋರ್ ಮಾಡಿದ್ದು ಖುಷಿ ಇದೆ. ಈ ಜಾಗ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, <laughs> ಭಾಳ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಟೆಂಪಲ್ಲು ನೋಡಿ, ಬಿಸಿಲಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಸೊ ಸುತ್ತ ನೀರಿದೆ, ಪಾಂಡ್ ಕೆರೆ ಇದೆ. ಸೊ ಕೆರೆ ಮಧ್ಯ ಈ ದೇವಸ್ಥಾನ ಇದೆ, ಚೆನ್ನಾಗಿದೆ, <laughs> ಬ್ಯೂಟಿಫುಲ್ ಪ್ಲೇಸ್. ಇದೇನು ಗಿಡಗಳು ನೋಡಿ ಹೆಂಗೆಲ್ಲ ಬೆಳೆದಿದೆ, ಬಾಪ್ರೆ ನೋಡಿ ಇದು.
ಹೆಂಗಿದೆ ಜಾಗ? ಆ ಹೆಂಗಿದೆ ಜಾಗ?
ಈಜಬೇಕು.
ಈಜ್ಬೇಕಾ? ಯಾಕೆ? ತುಂಬ ಚೆನ್ನಾಗಿದೆ.
ನೀರು ನೀರಿದೆ, ಅಥವಾ ಮೀನಿದೆ.
ಉಡುಪಿಗೆ ಬರೋರು ಖಂಡಿತ ಈ ಜಾಗಕ್ಕೆ ಬನ್ನಿ, ತುಂಬ ಚೆನ್ನಾಗಿದೆ. ನೋಡಿ ಹಿಂದೆ ವಾರಂಗ ಟೆಂಪಲ್ಲು. ನಾನು ಇದನ್ನ ಒಂದು ಕನ್ನಡ ಸೀರಿಯಲಲ್ಲಿ ನೋಡಿದ್ದಿದ್ದು, ಫಸ್ಟ್ ಟೈಮ್ ನೋಡಿದ್ದು. ಆವಾಗ ಇದ್ರ ಹೆಸರು ಗೊತ್ತಿರಲಿಲ್ಲ ನನಗೆ. ಆಮೇಲೆ ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ತಿಳ್ಕೊಂಡು ಉಡುಪಿಗೆ ಬಂದಾಗ ಹೋಗ್ಬೇಕು ಅಂತ ಅಂದ್ಕೊಂಡೆ. ಎರಡು ಸಾರಿ ಬಂದಾಗ ಹೋಗೋಕ್ಕಾಗಲಿಲ್ಲ, ಬಟ್ ಅಟ್ಲೀಸ್ಟ್ ಈ ಸಾರಿ ಬಂದಾಗ ಈ ಜಾಗಕ್ಕೆ ಹೋಗ್ಲೇಬೇಕಂತ ಹೇಳಿ ಬಂದಿದ್ದು.
ಹ್ಞೂ, ಬೋಟ್ ತೋರಿಸು.
ಆ್ಯಕ್ಚುಲಿ ನಾಳೆ ಪ್ಲ್ಯಾನ್ ಇತ್ತು, ಬಟ್ ಇವತ್ತು ಟೈಮ್ ಇತ್ತಲ್ಲ, ಹೋಗ್ತಾ ಆನ್ the way ಹತ್ರ ಆಗುತ್ತೆ ಅಂದ್ಬಿಟ್ಟು ಇವತ್ತು ಇಲ್ಲಿಗೆ ಬಂದ್ವಿ. ತುಂಬಾ ಚೆನ್ನಾಗಿದೆ. ಸುತ್ತ ನೋಡಿ ಹೆಂಗಿದೆ. So twenty rupees ticket, ten minutes ಅಷ್ಟೇ ಬಿಡ್ತಾರೆ. ಇಲ್ಲಿ ತೀರ್ಥಂಕರರ ದರ್ಶನ ಮಾಡಿಕೊಂಡು, ಜೈನ್ ಟೆಂಪಲ್ ಅಲ್ವಾ, ಜೈನ್ ದೇವರು ಇದ್ದಾರೆ, ಅವ್ರನ್ನ ನೋಡಿಕೊಂಡು ಆರತಿ ತಗೊಂಡು ಆಶೀರ್ವಾದ ತಗೊಂಡು ಹತ್ತು ನಿಮಿಷ ಅಷ್ಟೇ ಬಿಡೋದು, ಅದಕ್ಕಿಂತ ಹೆಚ್ಚಿಗೆ ಬಿಡಲ್ಲ. ಸೊ ಒನ್ ಟಿಕೆಟ್ಗೆ ಒಬ್ಬರಿಗೆ ಟ್ವೆಂಟಿ ರುಪೀಸ್ ಅಂತೆ. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ನನಗೆ ಇಲ್ಲಿಂದ ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ, ಬಟ್ ಅವ್ರು ಹತ್ತು ರೂಪಾಯಿಗೆ ಸರಿ, ಅವರು ಹತ್ತೇ ನಿಮಿಷ ಅಂತೆ ಕೊಡೋದು. ಏನು ಮಾಡೋದು, ಸ್ವಲ್ಪ ತಿರ್ಬೋದು, ಇನ್ನೊಂದು ಸ್ವಲ್ಪ ನೆಕ್ಸ್ಟ್ ಬೋಟಲ್ಲಿ ಹೋಗೋಣ. ಅವರೆಲ್ಲ ಹೋಗ್ಬಿಟ್ರೆ ಜಾಗ ಇಲ್ಲ ಅಂದರೆ ನೆಕ್ಸ್ಟ್ ಬೋಟಲ್ಲಿ ಹೋಗೋಣ.
ಸೊ ನಾನು ಹಂಗೆ ಹೇಳಿದ್ದೆ ತಡ, ನಮ್ಮ ಯಜಮಾನ್ರ ಬೋಟ್ ಓಡಿಸೋರ್ನ ಹೋಗ್ಬಿಟ್ಟು ನಾವು ಈ ಬೋಟಿಗೆ ಬರಲ್ಲ, ನೆಕ್ಸ್ಟ್ ಬೋಟಿಗೆ ಬರಬಹುದಾ, ಇಲ್ಲೇ ಇದ್ರೆ ಏನು ತೊಂದರೆ ಇಲ್ವಾ ಅಂತ ಕೇಳಿದ್ರು.
ಹ್ಞೂ
ಸೊ ಅವ್ರು ಹೇಳಿದ್ರು ಇಲ್ಲ ಪರವಾಗಿಲ್ಲ, ನೆಕ್ಸ್ಟ್ ಬೋಟಲ್ಲೇ ಬನ್ನಿ ಅಂತ. ಸೊ ನಾವು ಹಾಗಾಗಿ ಈ ಬೋಟಲ್ಲಿ ಹೋಗ್ತಾ ಇಲ್ಲ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರೋಣ. ನನಗೆ ಇಂಥ ಜಾಗಗಳಿಗೆ ಹೋಗ್ಬಿಟ್ರೆ ಬರೋಕ್ಕೆ ಮನಸ್ಸೇ ಇರಲ್ಲ. ಅದು ಎಷ್ಟು ಸಾರಿ ನೋಡ್ತಾ ಇರ್ತೀನೋ ನೋಡ್ತಾ ಇರ್ತೀನೋ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಬೋರ್ ಆಗುತ್ತೆ, ಬಟ್ ನನಗೆ ಬೋರ್ ಆಗಲ್ಲ.
ಏನು
ನನಗೆ ತುಂಬ ಇಷ್ಟ ಇಂಥ ಜಾಗಗಳಿಗೆ ಹೋಗ್ಬಿಟ್ರೆ ಅಲ್ಲೇ ಇರಬೇಕು, ಅಲ್ಲೇ ಕುತ್ಕೊಂಡಿರ್ಬೇಕು ಅಂತ ಅನಿಸುತ್ತೆ. ಸೊ ಈಗ ಇನ್ನೊಂದು ಬೋಟ್ಗೋಸ್ಕರ ವೆಯ್ಟ್ ಮಾಡ್ತೀವಲ್ಲ, ಅಲ್ಲಿವರೆಗೂ ಮತ್ತೆ ಇನ್ನೊಂದು ಸರಿ ಎಲ್ಲ ಸುತ್ತ ಹಾಕಿ ನೋಡ್ಕೊಂಡು ಬರೋಣ ಅಂತ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಜಾಗ.
ಸ್ಮೈಲ್ ಮಾಡಿ. ಅದು ಸ್ಮೈಲ್, ಅದು ಸ್ಮೈಲ್ ಥರ ಇದೆ.
ಸೊ ನಾವು ಬಂದಿದ್ದ ಬೋಟ್ ಹೋಯ್ತು, ಇನ್ನೊಂದು ಬೋಟಿಗೆ ವೆಯ್ಟ್ ಮಾಡಿ ಅದರಲ್ಲಿ ಹೋಗ್ತಾ ಇದ್ದೀವಿ ಈಗ. ಸೊ ಇರ್ಬೋದು, ಲಾಸ್ಟ್ ಬೋಟ್ ಬರೋವರೆಗೂ ಇರೋಕೆ ಇಷ್ಟ ಇದ್ದರೆ ಇರಬಹುದು. ಅದೇ ಅವ್ರು ಪೂಜೆ ಮಾಡೋರು ಹೇಳ್ತಾ ಇದ್ರು, ನಿಮ್ಗೆ ಇರೋಕೆ ಇಷ್ಟ ಇದ್ದರೆ ಈ ಬೋಟ್ ಹೋಗಲಿ, ನೆಕ್ಸ್ಟ್ ಬೋಟಿಗೆ ವೆಯ್ಟ್ ಮಾಡಿ ಪರವಾಗಿಲ್ಲ ಅಂತ. ಸೊ ಈಗ ಇನ್ನೊಂದು ಬೋಟ್ ಬಂದಿದೆ, ಅದರಲ್ಲಿ ಹೋಗೋದು. ಐದೂವರೆ ಆಗಿದೆ ಟೈಮು, ಆರು ಗಂಟೆ ಕ್ಲೋಸು. ಸೊ ಈಗ ಹೊರಡೋಣ. ಎಷ್ಟು ಮೀನುಗಳಿದೆ ಗೊತ್ತಾ, ಅಬ್ಬಾ ಅಬ್ಬಾ, ರಾಶಿ ಮೀನುಗಳು ನೋಡಿ ಎಷ್ಟು ಮೀನುಗಳಿದೆ ಅಂತ. ಬಾಪ್ರೆ, ಪಿ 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 ಅಂತ
ಹ್ಞೂ, ಕಾಲು ಹಾಕ್ತೀಯಾ?
ಕಾಲು ಹಾಕಿದ್ರೆ ಆಮೇಲೆ ಎಷ್ಟು ಮೀನುಗಳಿದೆ.
ಹ್ಞೂ
ಇವ್ರು ಕಾಲಿಡು ಅಂತ ಇದ್ರೆ ನಾನು ಕಾಲಿಟ್ಟಷ್ಟೇ ಎಲ್ಲ ಕಚ್ಚಿ ತಿಂದ್ಬಿಡುತ್ತೆ, ನನಗೆ ಕಾಲೇ ಇರಲ್ಲ ಆಮೇಲೆ.
ಹ್ಞೂ ಎಲ್ಲ ಕ್ಲೀನ್ ಮಾಡುತ್ತೆ. ಅದೇನೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪಿಡಿಕ್ಯೂರ್ ಏನೋ ಮಾಡ್ಕೊಳ್ತಾರೆ.
ಅಯ್ಯೋ, ಫಿಶ್ ಸ್ಪಾ ಅಂತಾನೆ ಏನೋ ಅಬ್ಬಾ, ಅದೆಲ್ಲ ಡೇಂಜರ್ ಅಂತೆ, ಅದೆಲ್ಲ ಮಾಡಿಸ್ಕೋಬಾರ್ದಂತೆ. ಸೊ ಬೋಟ್ಗೋಸ್ಕರ ಕಾಯ್ತಾ ಇದ್ದೀವಿ. ಈಗ ಒಂದು ಬೋಟ್ ಬಂದಿದೆ ಅಲ್ಲ, ಅವರೆಲ್ಲ ದರ್ಶನಕ್ಕೆ ಹೋಗಿದ್ದಾರೆ. ಹಾಗೆ ಫೋಟೋ ವೀಡಿಯೋಸ್ ಎಲ್ಲ ಎಲ್ಲ ತೆಕ್ಕೊಳ್ಳೋಕ್ಕೆ ಟೈಮ್ ಆಗುತ್ತಲ್ಲ, ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲೇ ಇದೆ ಬೋಟ್, ಅವ್ರು ಬಂದ ತಕ್ಷಣ ಹೋಗಿ ಕುತ್ಕೊಂಡ್ಬಿಡೋದು. ತುಂಬ ಚೆನ್ನಾಗಿದೆ, ಪ್ರಶಾಂತವಾದ ಜಾಗ. ಬಿಸಿಲಿದ್ರೆ ಆಗಲ್ಲ, ನಾವು ಕರೆಕ್ಟ್ ಟೈಮ್ ಬಂದಿದ್ದೀವಿ. ಸಾಯಂಕಾಲ ಮತ್ತು ತುಂಬ ವಿಪರೀತ ಸೆಕೆ ಇದೆ. ಐದೂವರೆ, ಓಕೆ, ಇನ್ನು ಐದೂವರೆ. ಸಖತ್ ಬಿಸಿಲಿದೆ, ಸೆಕೆ ಆಗ್ತಾಯಿದೆ ನನಗೆ. ಸೆಕೆ ನೀರು ಹೆಂಗೆ ಸುರಿತಾ ಇದೆ ಗೊತ್ತಾ ಆವಾಗಲಿಂದ. ಮಧ್ಯಾಹ್ನ ಬಂದ್ರಂತೂ ಇರೋಕ್ಕಾಗಲ್ಲ ಇಲ್ಲಿ, ಯಾಕಂದರೆ ಇಲ್ಲಿ ಕೂತ್ಕೊಳ್ಳೋಕ್ಕೆ ಅದಕ್ಕೆ ಇದಕ್ಕೆಲ್ಲ ಏನು ಶೇಡ್, ನೆರಳು ಥರ ಏನೂ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಕಷ್ಟ ಆಗ್ಬೋದು. ಬೆಳಗ್ಗೆ ಬರ್ಬೋದು ಅಥವಾ ಸಾಯಂಕಾಲ ಬಂದರೆ ಚೆನ್ನಾಗಿರುತ್ತೆ. ಸನ್ರೈಸ್ ನೋಡ್ಬೋದು ಅಥವಾ ಸನ್ಸೆಟ್ ನೋಡೋಕ್ಕೆ ಬರ್ಬೋದು. ಬ್ಯೂಟಿಫುಲ್ ಪ್ಲೇಸ್ ವಾರಾಂಗ, ಚೆನ್ನಾಗಿದೆ. ಈಗ ನೋಡಿ ಎಷ್ಟು ಬಿಸಿಲು ಬರ್ತಾ ಇದೆ.
ಹ್ಞೂ, ಹೀಗೆ ಹೊಡಿತಾರೆ ಮುಖಕ್ಕೆ.
ಐದೂವರೆ, ಕಣ್ಣಿಗೆ ಚುಚ್ಚುತ್ತಾ ಇದೆ ಬಿಸಿಲು. ಬಾಬಾ ಸೂರ್ಯಪ್ಪ ಸ್ವಲ್ಪ ಕಡಿಮೆ ಮಾಡಪ್ಪ, ತುಂಬ ಬಿಸಿಲಿದೆ.
ಇದ್ದೀರಾ?
ಇಲ್ಲಿ ಇಲ್ಲಿ ಫುಲ್ ಟೆಂಪಲ್ ಅಂತ ಕೊಡ್ತೀನಿ ಕೊಡಿ. ವಿಡಿಯೋದಲ್ಲಿ ಇದೆಯಾ ಮೇಡಮ್?
ಸೊ ನೋಡಿದ್ರಲ್ಲ, ನಾವು ಅಲ್ಲಿಬ್ಬರೇ ಕೂತಿದ್ದಾಗ ಅವರೇ ಪೂಜೆ ಮಾಡೋರು ಬಂದು, ಬನ್ನಿ ನಿಮ್ಮಿಬ್ಬರ ಫೋಟೋನ ಹಿಡ್ಕೊಡ್ತೀನಿ, ಅದು ಪೂರ್ತಿ ದೇವಸ್ಥಾನ ಬರೋ ಹಾಗೆ ಅಂತ ಅಂದ್ಬಿಟ್ಟು ಅವರೇ ಕರೆದು <laughs> ಅವರಾಗ ಅವರೇ ಬಂದರು. ನಾವು ಆ್ಯಕ್ಚುಲಿ ನಾನು ಯಾರನ್ನೂ ಕೇಳಲ್ಲ ಫೋಟೋ ಅಥವಾ ವೀಡಿಯೋ ಮಾಡಿಕೊಡಿ ನಮ್ಮದು ಅಂತ.
ನಾನು ನನ್ನ ಫೋಟೋ, ನನ್ನ ವೀಡಿಯೋಸನ್ನು ನಮ್ಮ ಯಜಮಾನ್ರು ತೆಗಿತಾರೆ, ಹಾಗೆ ಅವರ ಫೋಟೋ ಅಥವಾ ವೀಡಿಯೋ ಆದರೆ ನಾನು ತೆಗಿತೀನಿ. ಇವತ್ತು ಅವರಾಗ ಅವರೇ ಬಂದು ನಮ್ಮ ಫೋಟೋ ಹಿಡ್ಕೊಟ್ರು. ತುಂಬಾ ಖುಷಿ ಆಯಿತು. ಈಗ ನಾವು ಹೊರಡ್ತಾ ಇದ್ದೀವಿ, ಇಲ್ಲಿಂದ ಹೊರಡೋ ಟೈಮ್ ಕೂಡ ಆಯಿತು.
ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತಾ ಇದೆ. ಒಂದು ಸುಂದರವಾದಂಥ ಜಾಗ ಅಥವಾ ದೃಶ್ಯನ ನೋಡಿದಾಗ ಮನಸ್ಸಿಗೆ ಎಷ್ಟು ಖುಷಿ ಆಗುತ್ತೆ. ಹಾಗೆ ಮನುಷ್ಯನ ಜೀವನದಲ್ಲಿ ಎಲ್ಲ ಒಂಥರ ಒಳ್ಳೊಳ್ಳೆ ಮೆಮೊರೀಸನ್ನು ಇಟ್ಕೋಬೇಕು ಅಂತ ಹೇಳ್ತಾರೆ. ಆ ಲೈಫ್ ಟೈಮಲ್ಲಿ ಒಳ್ಳೆ ಮೆಮೊರೀಸ್ ಇದ್ದಾಗ ಅದನ್ನು ನಾವು ಯಾವಾಗಲಾದ್ರೂ ನೋಡಿದಾಗ ಆಗೋ ಖುಷಿ ಅಷ್ಟಿಷ್ಟಲ್ಲ. ಯಾವಾಗ ಹೋಗಿ ಎಂಜಾಯ್ ಮಾಡಿರ್ತೀವೋ ಅದನ್ನು ನೋಡಿದಾಗ ಕೂಡ ಅಷ್ಟೇ ಮನಸ್ಸಿಗೆ ಖುಷಿ ಆಗುತ್ತೆ. ಹಾಗಾಗಿ ಆದಷ್ಟು ನಮ್ಮ ಲೈಫ್ ಟೈಮಲ್ಲಿ ಒಂದು ಒಳ್ಳೆ ಮೆಮೊರೀಸ್ನ ನಾವು ಯಾವಾಗಲೂ ಕಲೆಕ್ಟ್ ಮಾಡ್ತಾ ಇರಬೇಕು. ಮುಂಚೆ ಎಲ್ಲ ಕಂಪ್ಯೂಟ್ರಲ್ಲಿ ಹಾಕ್ತಾ ಇದ್ವಿ, ಈಗ ಸೋಷಿಯಲ್ ಮೀಡಿಯಾ ಅನ್ನೋ ಯೂಟ್ಯೂಬ್ನಲ್ಲಿ ನನ್ನ ಎಲ್ಲ ಮೆಮೊರೀಸನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಲ್ಲ, ಅದು ತುಂಬ ಖುಷಿ ಆಗ್ತಾ ಇದೆ.
ಅಲ್ಲಿಂದ ಬರೋಷ್ಟರಲ್ಲಿ ತುಂಬಾ ಒಂಥರ ಸುಸ್ತಾಗುತ್ತೆ. ಅಂದರೆ ಬಿಸಿಲು ನೋಡಿ ಹೆಂಗಿದೆ, ಈಗಲೂ ಸಖತ್ ಬಿಸಿಲು. ಸೊ ಅದಕ್ಕೆ ತುಂಬ ಸೆಕೆ ಆಗುತ್ತೆ. ಬಟ್ ಬ್ಯಾಕ್ಗ್ರೌಂಡ್ ಹಿಂದ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ ನೋಡಿ, ಫುಲ್ಲು ಹಸಿರು, ತುಂಬಾ ಬಿಸಿಲಿದೆ, ಸೆಕೆನೂ ಇದೆ, ಸೆಕೆ ಸುರಿತಾ ಇದೆ. ಸೊ ಶೃಂಗೇರಿಯಿಂದ ಇಲ್ಲಿ ಬಂದು ಫುಲ್ ಒಂದ್ ಗತಿ ಆಗೋಯ್ತು. ನನ್ನ ಫೇಸ್ ನೋಡಿ ಹೆಂಗಾಗಿದೆ ಅಂತ. ಸಡನ್ ಆಗಿ ಚೇಂಜ್ ಆಗುತ್ತೆ, ಸಡನ್ ಆಗಿ ಬಿಸಿಲು, ಸಡನ್ ಆಗಿ ಇದು ಮೋಡ ಕವ್ದಂಗ ಆಗುತ್ತೆ. ಬಟ್ ಸೆಕೆ ಮಾತ್ರ ಹಂಗೆ ಇದೆ, ಅದ್ ಮಾತ್ರ ಏನ್ ಚೇಂಜ್ ಆಗಿಲ್ಲ. ಸೊ ತುಂಬಾ ಚೆನ್ನಾಗಿತ್ತು ಜಾಗ ಮಾತ್ರ. ನೀವೆಲ್ಲ ಯಾರ್ಯಾರು ವಿಸಿಟ್ ಮಾಡಿದೀರಾ ವಾರಂಗ? ಮಾಡದೆ ಹೋದ್ರೆ ಖಂಡಿತ ಒಂದ್ಸಾರಿ ಬನ್ನಿ, ತುಂಬಾ ಚೆನ್ನಾಗಿದೆ. ಪ್ರಕೃತಿ ಮಧ್ಯೆಯಲ್ಲಿ ಇದೆ, ನೀರು ಇದೆ, ನೇಚರ್ ಫುಲ್ ಹಸಿರು, ಅಲ್ಲಿ ಇರುವಂತ ಒಂದು ಸುಂದರವಾದಂತ ಜಾಗ ವಾರಂಗ ಟೆಂಪಲ್, ಚೆನ್ನಾಗಿತ್ತು. ಸೊ ಈಗ ನಾವು ಉಡುಪಿಗೆ ಹೋಗ್ತಾ ಇದ್ವಿ. ಇವತ್ತು ಉಡುಪಿಯಲ್ಲೇ ಸ್ಟೇ. ನೋಡೋಣ, ಕೈಕಾಲು ಮುಖ ತೊಳ್ಕೊಂಡು ಕೃಷ್ಣ ದರ್ಶನಕ್ಕೆ ಹೋಗೋದಾ ಅಥವಾ ನಾಳೆ ಹೋಗೋದಾ, ಅದು ರೂಮ್ಗೆ ಹೋಗಿ ಡಿಸೈಡ್ ಮಾಡೋಣ. ಇವತ್ತಂತೂ ಫುಲ್ ಸುಸ್ತಾಗ್ಬಿಟ್ಟಿದೆ. ಓಕೆ, ನೋಡೋಣ ಹೆಂಗಾಗತ್ತೆ ಅಂತ. ಫಸ್ಟ್ ರೂಮ್ಗೆ ಹೋಗ್ಬಿಡೋಣ. ಅದಕ್ಕೆ ಮುಂಚೆ ಹೆಬ್ರಿಗೆ ಹೋಗ್ಬಿಟ್ಟು ಭಟ್ರು ಹೋಳಿಗೆಯಲ್ಲಿ ಎಲ್ಲ ಏನು ಏನ್ ತಿಂಡಿಗಳು, ಕುರ್ಕುಲ್ ತಿಂಡಿಗಳು ತಗೋಬೇಕು. ಅದು ತಗೊಂಡು ಆಮೇಲೆ ಉಡುಪಿಗೆ ಹೋಗೋಣ. ಈಗ ಸ್ವಲ್ಪ ಮುಂದಕ್ಕೆ ಹಿಂದಕ್ಕೂ ವಾಪಸ್ ಹೋಗ್ಬೇಕಾ ಹೆಬ್ರಿಗೆ?
ಹ್ಞೂ.
ಸ್ವಲ್ಪ ವಾಪಸ್ ಹೋಗ್ಬೇಕು, ಯಾಕಂದ್ರೆ ಇದು ಬೇರೆ ಕಡೆ ರಸ್ತೆ ತಗೊಂಡಿದ್ದು. ಸೊ ಹೆಬ್ರಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ವಾಪಸ್ ಹೋಗಿ ಆಮೇಲೆ ಹೆಬ್ರಿ ಕಡೆಗೆ ಹೋಗ್ಬೇಕು. ಸೊ ಅಲ್ಲಿಂದ ಉಡುಪಿಗೆ. ಬಿಸಿಲು ನೋಡಿ, ಆರು ಗಂಟೆ ಆಗಿದೆ. ಆರು ಗಂಟೆಗೆ ಇಷ್ಟು ಬಿಸಿಲು ನೋಡಿ ಹೆಂಗಿದೆ ಅಂತ. ಸೂರ್ಯ ಫಳ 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 ಅಂತ ಹೊಳಿತಾ ಇದ್ದಾನೆ. ನೋಡಿದ್ರ ಸೂರ್ಯ ಆರು ಗಂಟೆಗೆ ಹೆಂಗಿದಾನೆ ಅಂತ. ದೇವ್ರೇ ದೇವ್ರೇ.
ಈಗ ನಾವು ಇಲ್ಲಿಂದ ಹೆಬ್ರಿ ಕಡೆಗೆ ಹೊರಟ್ವಿ. ಅಲ್ಲಿ ಒಂದು ಹೋಳಿಗೆ ಭಟ್ರು ಅನ್ನೋ ಅಂಗಡಿ ಇದೆ, ಅದು ಸುಮಾರು ಹಳೇದಂತೆ. ಅಲ್ಲಿ ಸ್ವೀಟ್ಸ್ ಎಲ್ಲ ತುಂಬ ಚೆನ್ನಾಗಿ ಸಿಕ್ಕತ್ತೆ ಅಂತ ಲಾಸ್ಟ್ ಟೈಮ್ ಕೂಡ ಹೋಗಿದ್ವಿ. ಈಗ ಇಲ್ಲಿಗೆ ಬಂದಿದ್ದೀವಲ್ಲ, ಇಷ್ಟ ಹತ್ರ ಬಂದಿದ್ದೀವಲ್ಲ, ಹಾಗಾಗಿ ಮತ್ತೆ ಅಲ್ಲಿಗೆ ಹೋಗ್ಬಿಟ್ಟು ಏನು ಸಿಕ್ಕತ್ತೆ ನೋಡೋಣ. ಕೆಲವೆಲ್ಲ ಐಟಮ್ಸ್ ಇಲ್ಲಿ ತುಂಬಾ ಸ್ಪೆಷಲ್ಲು, ಫೇಮಸ್ಸು. ಅದು ಸಿಕ್ಕಿದ್ರೆ ಸಿಕ್ತು, ಇಲ್ಲ ಅಂತಂದರೆ ಇಲ್ಲ. ಸೊ ಈಗ ನೋಡೋಣ.
ಅಮ್ಮು.
Udupi thirty six kilometres.
ಹ್ಮ್ ಕೆಲವು ಐಟಮ್ಸ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಪಂಚರತ್ನ ಅವ್ರದ್ದು ಸ್ಪೆಷಲ್ ಸ್ವೀಟು ಅದು ಈಗ ರೆಡಿ ಮಾಡ್ತಾ ಇದ್ದಾರೆ. ಒನ್ ಅವರ್ ಆಗುತ್ತೆ ಅಂತ ಸಿಕ್ಕೋಕೆ. ಬಟ್ ಆವಾಗಲೂ ಒಂದು ಐದು ಪೀಸ್ ಕೊಟ್ಟರು ಅಷ್ಟೇ ಇದ್ದಿದ್ದು. ಖಾರ ಕಡ್ಡಿ ಅಂತ ಇತ್ತು, ಅದು ತುಂಬಾ ಚೆನ್ನಾಗಿತ್ತು. ಬಟ್ ಅದು ಇಲ್ಲ, ಸ್ಟಾಕ್ ಇಲ್ಲ, ಅದು ಎಲ್ಲ ಖಾಲಿ ಆಗೋಗ್ಬಿಟ್ಟಿದೆ. ಸೊ ಹೋಳಿಗೆ ತಗೊಂಡೆ, ಕೆಲವೊಂದು ಕುರ್ಕುಲ್ ತಿಂಡಿ ತಗೊಂಡೆ. ಹ್ಮ್
ಬೇರೆ ಐದು ಸಾವಿರ ಖರ್ಚಾಯ್ತಾ?
ಹ್ಮ್ ಐನೂರು ನೋಡ್ರಿ, ನಾವು ಉಡುಪಿಗೆ ಹೋಗ್ತಾ ಇರುವಾಗ ಎಷ್ಟು ಜೋರು ಮಳೆ ನೋಡ್ರಪ್ಪ, ನೋಡ್ರಿ ಎಂತ ಜೋರು ಮಳೆ ಬರ್ತೈತೆ ಅಂತ. ಮಧ್ಯಾಹ್ನ ಬೆಳಗ್ಗೆ ಅಷ್ಟು ಬಿಸಿಲು ಇತ್ತು, ಅಲ್ಲಿ ಸ್ವಲ್ಪ ಮಳೆ ಬಂತು. ಈಗ ಉಡುಪಿಗೆ ಹೋಗುವಾಗ ಸಖತ್ತು ಜೋರಾಗಿ ಬರ್ತಾ ಇದೆ ಮಳೆ. ಎಷ್ಟು ಜೋರು ಗೊತ್ತಾ, ಶೃಂಗೇರಿಯಲ್ಲಿ ಅಷ್ಟು ಜೋರಾಗಿರ್ಲಿಲ್ಲ, ಸ್ವಲ್ಪ ಮಟ್ಟಿಗೆ ಓಕೆ. ಬಟ್ ಇಲ್ಲಿ ಸಖತ್ ಜೋರಾಗಿ ಬರ್ತಾ ಇದೆ ನೀರು, ಮಳೆ, ನೀರಂತ ಮಳೆ ಜೋರಾಗಿ ಬರ್ತಾ ನಿಂತೋಯ್ತು ಅಷ್ಟೇನಾ ಮಳೆ
ಅಲ್ಲಿ ಹೋಗದೆ ಬರುತ್ತೆ ವಾಪಸ್ಸು.
ನಿಂತೋಯ್ತು. ಏನಪ್ಪ ಇದು? ಈಗ ಮತ್ತೆ ಸ್ವಲ್ಪ ಜೋರಾಯ್ತು. ಅಯ್ಯೋ ದೇವರೇ.
ಜೋರು.
ಹ್ಮ್
ಈ ಬಸ್ಗೆ ಬಣ್ಣ ಬಣ್ಣದ ಲೈಟ್ಗಳನ್ನು ಹಾಕಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಈಗ ನಾವು ಮಲ್ಪೆ ಬೀಚ್ ಕಡೆ ಹೊರಟಿದ್ದೀವಿ. ನಮ್ಮ ರೂಮ್ ಇರೋದು ಪ್ಯಾರಡೈಸ್ ಐಲ್ ರೆಸಾರ್ಟಲ್ಲಿ. ಇಲ್ಲಿ ನಾವು ಇಳ್ಕೊಂಡಿದ್ದ ಕಾರಣ ಸ್ಕೈ ವ ಸಾರಿ ಸಿ ವಾಕ್ಗೆ ಹೋಗ್ಬೋದು. ಹಾಗೆ ಇವನ್ ಸೆಂಟ್ ಮೇರೀಸ್ ಐಲ್ಯಾಂಡ್ ಏನಾದರೂ ಓಪನ್ ಇದ್ದರೆ, ಅಂದರೆ ಮಳೆಗಾಲದಲ್ಲಿ ಕ್ಲೋಸ್ ಮಾಡ್ತಾರೆ, ಸೊ ಆವಾಗ ಅಲೌಡ್ ಇಲ್ಲ. ಈಗ ಓಪನ್ ಇರ್ಬೋದು, ನೋಡೋಣ. ಹತ್ರ ಇದ್ದರೆ ಅದೆಲ್ಲದಕ್ಕೂ ಹೋಗೋಕ್ಕೆ ಈಸಿಯಾಗಿರುತ್ತೆ ಅಂದ್ಕೊಂಡು ಇಲ್ಲೇ ರೂಮ್ ಬುಕ್ ಮಾಡಿರೋದು. ಸೊ ನನಗೆ ಮುರುಡೇಶ್ವರ ಆದ ನಂತರ ಇದು ನನ್ನ ಫೇವ್ರೆಟ್ ಜಾಗ. ಯಾಕೆಂತಂದರೆ ಬೀಚ್ಗೆ ತುಂಬಾ ಹತ್ತಿರ ಇದೆ, ಯಾವಾಗ ಬೇಕಾದರೂ ಬೀಚ್ಗೆ ಹೋಗ್ಬೋದು. ಮತ್ತು ಹೋಟೆಲ್ ರೂಮಿಂದ ಹೊರಗಡೆ ಬಂದ ತಕ್ಷಣವೇ ನಮಗೆ ಬೀಚ್ನ ವ್ಯೂ ಕಾಣಿಸುತ್ತೆ. ಮತ್ತು ಬೀಚ್ ಟೈಮಿಂಗ್ಸ್ ಕೂಡ ಇದೆ ಇಲ್ಲಿ, ಆರು ಗಂಟೆಯಿಂದ ಆರು ಗಂಟೆವರೆಗೂ ಅಷ್ಟೇ ಆಟಾಡೋಕ್ಕೆ ಟೈಮು. ಅದ್ರ ಮೇಲೆ ನಾವು ವಾಕ್ ಮಾಡ್ಬೋದು, ಓಡಾಡ್ಬೋದು, ನೀರಲ್ಲಿ ಆಟಾಡೋಕ್ಕೆ ಬಿಡಲ್ಲ. ಸೊ ಈಗ ನಾವು ರೂಮಿಗೆ ಬಂದಿದ್ದೀವಿ. ಕ್ವಿಕ್ಕಾಗಿ ನಿಮಗೆ ರೂಮ್ ಟೂರ್ ಕೂಡ ಮಾಡಿಬಿಡ್ತೀನಿ.
ನಾವು ತೊಗೊಂಡಿರೋದು ಗ್ರೌಂಡ್ ಫ್ಲೋರಲ್ಲಿ, ಸಿ ಫೇಸಿಂಗ್ ಅಂತ ಏನೂ ತೊಗೊಂಡಿಲ್ಲ. ನಮ್ಮಿಬ್ಬರಿಗೆ ಇದು ಸಾಕು ಅಂತ ಅನ್ನಿಸ್ತು. ಇದಕ್ಕೆ four thousand rupees complimentary breakfast ಕೂಡ ಇದೆ. ಹಾಗೆ ಕಾಫಿ ಟೀ ಏನಾದರೂ ಮಾಡ್ಕೊಳ್ಳೋಕ್ಕೆ ಅದಕ್ಕೆ ಟೀ ಪೌಡರ್, ಕಾಫಿ, ಸಕ್ಕರೆ, ಹಾಲಿನ ಪುಡಿ, ಕೆಟಲ್ ಎಲ್ಲ ಇದೆ. ಇದು ವಾಶ್ರೂಮು. ಸೊ ಬೀಚಿಗೆ ತುಂಬಾ ಹತ್ತಿರ ಇರುವಂಥ ಈ ರೆಸಾರ್ಟು ನನಗೆ ತುಂಬ ಇಷ್ಟ.
ಸೊ ಈಗ ರೂಮ್ ಟೂರ್ ಕೂಡ ಆಯ್ತಲ್ಲ, ರೂಮ್ ಹೇಗಿದೆ ಅಂತ ತೋರಿಸಿದ್ದಾಯಿತು ಅಷ್ಟೇ ಇವತ್ತಿನ ದಿನಕ್ಕೆ.
ಸೊ ಏಳು ಮುಕ್ಕಾಲಾಗಿದೆ, ಈಗ ರೀಚ್ ಆದ್ವಿ ರೂಮ್ಗೆ. ದೇವಸ್ಥಾನ ಒಂಬತ್ತು ಗಂಟೆ ಕ್ಲೋಸ್ ಆಗುತ್ತೆ, ಕೃಷ್ಣನ ದೇವಸ್ಥಾನ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ಮಲ್ಪೆ ಬೀಚಿಂದ. ಸೊ ಇವತ್ತು ಪ್ಲ್ಯಾನ್ ಕ್ಯಾನ್ಸಲ್ಲು. ನಾನು ಅಂದ್ಕೊಂಡೆ ಇವತ್ತು ಹೋಗಿ ಬಂದ್ಬಿಡೋಣ, ಹಾಗೆ ವಾಪಸ್ ಹೋಗೋದಿನ ಅಂದರೆ ವೆಡ್ನೆಸ್ಡೇ ಕೂಡ ದರ್ಶನ ಮಾಡ್ಕೊಂಡು ಆಮೇಲೆ ಬ್ಯಾಂಗ್ಳೂರು ಹೋಗೋಣ ಅಂತ. ಬಟ್ ಈಗ ನಾವು ರೆಡಿಯಾಗಿ ಹೋಗೋಷ್ಟರಲ್ಲಿ almost eight thirty eight forty ಆಗೋಗ್ಬಿಡತ್ತೆ. But ಗೊತ್ತಿಲ್ಲ, ಇಲ್ಲಿ ಸ್ವಲ್ಪ ರೆಡಿ ಮಾಡ್ತಾಯಿದ್ದಾರೆ ರಸ್ತೆಗಳೆಲ್ಲ. ಸೊ ಹಾಗಾಗಿ ನಮ್ಗೆ ಸುಮಾರು ಟೈಮ್ ಹಿಡೀತು. ಅದಕ್ಕೆ ಈಗ ಅಲ್ಲೂ ಆ ಥರನೇ ಏನಾದರೂ ಇದ್ದರೆ ಹೋಗಿದ್ದು ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಬೆಳಗ್ಗೆನೇ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿದ್ವಿ. ಈಗ ಸದ್ಯ ರೂಮಿಗೆ ಬಂದಿದ್ದೀವಿ. ಚೆನ್ನಾಗಿದೆ ರೂಮು, ಸ್ಪೇಷಿಯಸ್ ಆಗಿ ಚೆನ್ನಾಗಿದೆ. ಸೊ ಈಗ ಸದ್ಯಕ್ಕೆ <laughs> ಡ್ರೆಸ್ ಚೇಂಜ್ ಮಾಡಿಕೊಂಡು ಊಟ ಮುಗಿಸಿ ಮಲ್ಕೊಳ್ಳೋಣ ಅಂತ ಅನ್ನಿಸ್ತಾ ಇದೆ. ನಿದ್ದೆ ಮಾಡಿದ್ರೆ ಸಾಕು ಅಂತ ಅನ್ನಿಸ್ತಾ ಇದೆ. ದಿನ ಈ ವ್ಲಾಗನ್ನ ಕೂಡ ನಿಲ್ಲಿಸ್ತೀನಿ, ಓಕೆನಾ?